Hello first PUC students, ಇವತ್ತು ಇನ್ನು ಸ್ವಲ್ಪ ದಿನದಲ್ಲಿ first PUC final exam ಹತ್ರ ಬಂದಿದೆ. ಅದಕ್ಕೆ ಅಂತೇಳಿ ನಾನು CS question ಪೇಪರ್ನ ತಂದಿದ್ದೀನಿ. ಇದು ತುಂಬ ಇಂಪಾರ್ಟೆಂಟ್ ಕ್ವಶನ್ ಪೇಪರ್ ಆಗಿದೆ ನೋಡಿ. ಇದು ಇಂಪಾರ್ಟೆಂಟು 2026ಕ್ಕೆ. ಇದನ್ನ ಪೂರ್ತಿ ಓದ್ಕೊಂಡ್ರೆ, ಈ ವಿಡಿಯೋನ ಪೂರ್ತಿ ನೋಡಿದ್ರೆ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಹೇಳ್ಕೊಡ್ತೀನಿ, ಸ್ವಲ್ಪ ಟ್ರಿಕ್ಸ್ ಹೇಳ್ಕೊಡ್ತೀನಿ. ನೀವು ಅಬೋ 45 ರೀಚ್ ಮಾಡ್ಬೋದು, 40 ರೀಚ್ ಮಾಡ್ಬೋದು, 70 ಬೇಸಿಕಲಿ ಇದು 70 ಮಾರ್ಕ್ಸ್ಗೆ. 30 ಇದಿರುತ್ತೆ, ಲ್ಯಾಬು ಸಮ್ ಲ್ಯಾಬ್ ಮತ್ತು ಸೆಮಿನಾರ್ ಇರುತ್ತೆ. ಈಗ ನೋಡೋಣ ಬನ್ನಿ ಕ್ವಶನ್ ಪೇಪರು. ಇದು ಬೇಸಿಕ್ಕಾಗಿ ನಿಮಗೆ ಹೇಳ್ಬೇಕಂದ್ರೆ 1 ಮಾರ್ಕ್ಸ್ ಕ್ವಶನ್ 20 ಇರುತ್ತೆ. ಈಗ 1 ಮಾರ್ಕ್ಸ್ ಕ್ವಶನ್ ನೋಡೋಣ ಬನ್ನಿ. The brain of the computer is. ಇದಕ್ಕೆ ತುಂಬ ಕ್ಲಿಯರಾಗಿ ಕ್ವಶನ್ ಪೇಪರ್ ಆನ್ಸರ್ ಎಲ್ಲ ಹುಡುಕ್ತಾ ಹೋಗಿ. ನಮಗೆ ಆನ್ಸರ್ ಗೊತ್ತಿಲ್ಲ. The base of the hexadecimal number is system is. ಈ ಥರ 20 ಇರುತ್ತೆ ನೋಡಿ. ಕ್ಲಿಯರಾಗಿ ನೋಡಿ ತೋರಿಸ್ತೀನಿ, ನೋಡ್ಕೊ ಬನ್ನಿ ಎಲ್ಲನೂ. ವೀಡಿಯೋ ಸ್ಕಿಪ್ ಮಾಡ್ಕೋಬೇಡಿ. ನೆಕ್ಸ್ಟ್ ಈಗ ನಾವು 2 ಮಾರ್ಕ್ಸ್ ಕ್ವಶನ್ ನೋಡೋಕೆ ಹೋಗೋಣ. ನೋಡಿ, ಇದು 1 ಮಾರ್ಕ್ಸ್ ಕ್ವಶನ್. ಇದು ಕೂಡ ಇಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿಂದ 2 ಮಾರ್ಕ್ಸ್ ಕ್ವಶನ್ ಸ್ಟಾರ್ಟ್ ಆಗುತ್ತೆ ನೋಡಿ. 2 ಮಾರ್ಕ್ಸು 8 ಇದೆ. 8ರಲ್ಲಿ ನೀವು 4ನ್ನು ಬರೀಬೇಕಷ್ಟೇ. ತುಂಬ ಸಿಂಪಲ್ ಇದೆ ನೋಡಿ. ಆ್ಯಂಡ್ ಇದರಿಂದ 3 ಮಾರ್ಕ್ಸ್ ಕ್ವಶನ್ ಸ್ಟಾರ್ಟ್ ಆಗುತ್ತೆ. ಇದರಲ್ಲೂ ಅಷ್ಟೇ 8 ಇರುತ್ತೆ, ಎನಿ 4 ಬರೀಬೇಕು. ನೆಕ್ಸ್ಟ್ the very important ಅಂದರೆ 5 marks question. Draw the function block diagram of computer system and briefly explain its components. ಇದು ಪಕ್ಕ, I will trust you, trust me, ಇದು 100% ಬರುತ್ತೆ. 100% ಪಕ್ಕ ಎಕ್ಸಾಮ್ ಬಂದಿರುತ್ತೆ. All the best. ಹಾಗೆ ನಿಮಗೆ ಇದಕ್ಕೆ ಕೀ ಆನ್ಸರ್ ಬೇಕು ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ವೀಡಿಯೋ ಕೆಳಗಡೆ ಈ ವಿಡಿಯೋಕ್ಕೆ ಕಮೆಂಟ್ ಮಾಡಿ ಕೀ ಆನ್ಸರ್ ಅಂತ. ನಾನು ನಿಮಗೆ ಕೀ ಆನ್ಸರ್ನ ವೀಡಿಯೋ ಮಾಡಿ ಹಾಕ್ತೀನಿ. Thank you.